ನನ್ನ ಹೆಸರು ಡಾಕ್ಟರ್ ಪ್ರಜ್ವಲ್ ಕುಮಾರ್ ಯುಎಸ್ ಅಂತ ತಜ್ಞ ವೈದ್ಯಾಧಿಕಾರಿಯಾಗಿ ಸಾರ್ವಜನಿಕ ಆಸ್ಪತ್ರೆ ಗಡದೆ ಕೊಟ್ಟೆ ತಾಲೂಕು ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರ್ತೀನಿ ನಮ್ಮಲ್ಲಿ ಕರ್ನಾಟಕ ಸರ್ಕಾರದಿಂದ ಹೊಸದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಸೊ ಯಾವುದೇ ಒಂದು ಪೇಷಂಟ್ಗೆ ನಮ್ಮಲ್ಲಿ ಹಾಸ್ಪಿಟ್ಲಿಗೆ ಎದೆನೋವು ಅಂತ ಬಂದವರಿಗೆ ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಹಾರ್ಟ್ ಅಟ್ಯಾಕ್ ಆಗಿದ್ದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ವತಿಯಿಂದ ಉಚಿತವಾಗಿ ಒಂದು ಇಂಜೆಕ್ಷನ್ಗೆ ಆಲ್ಮೋಸ್ಟ್ ಮೂವತ್ತಾರು ಸಾವಿರದಿಂದ ನಲವತ್ತು ಸಾವಿರ ಆಗತ್ತೆ ಅದನ್ನ ಕರ್ನಾಟಕ ಸರ್ಕಾರದಿಂದ ಫ್ರೀಯಾಗಿ ಕೊಟ್ಟಿದ್ದಾರೆ ಯಾವುದೇ ಒಂದು ಪೇಷಂಟ್ ಗೆಯ ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಅಂತ ಏನೋ ಅಂತ ಹೇಳಿದ್ರೆ ಅವರಿಗೆ ಈ ಇಂಜೆಕ್ಷನ್ ಉಚಿತವಾಗಿ ಕೊಟ್ಟು ಇಲ್ಲಿಂದ ನಾವು ಹಬ್ಬ ಹಾಸ್ಪಿಟಲ್ ಜಯದೇವ ಗೆ ಹೃದಯ ತಜ್ಞರಿಗೆ ಮತ್ತೆ ಫರ್ದರ್ ಮ್ಯಾನೇಜ್ಮೆಂಟ್ ಗೆ ಕಳಿಸ್ಕೊಡ್ತೀವಿ ಸೊ ಎಲ್ಲ ಯಾರ ಹತ್ರನೂ ಒಂದ್ ರೂಪಾಯಿ ಆಗಲಿ ಒಂದು ಪೈಸನು ಇದನ್ನ ಈಸ್ಕೊಳ್ಳಲ್ಲ ಇದರವತ್ ಸಾವಿರ ಆಗುವಂತ ಇಂಜೆಕ್ಷನ್ ಅನ್ನ ನಾವು ಫ್ರೀ ಆಫ್ ಕಾಸ್ಟ್ ಪ್ರತಿಯೊಬ್ಬರಿಗೂ ಕೊಡ್ತೀವಿ ಅಂದ್ರೆ